ಇವತ್ತೊಂದು ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿ ತಂದಿದ್ದೀನಿ. ಮಕ್ಕಳಿಗೆ ಡಬ್ಬಿ ಕಟ್ಟೋಕ್ಕೆ ಸ್ನ್ಯಾಕ್ಸ್ ಟೈಮಲ್ಲಿ ತುಂಬ ಡೆಲಿಷಿಯಸ್ ಆಗಿರೋ ಒಂದು ಕಟ್ಲೆಟು. ಅದು ನಾರ್ಮಲ್ ಕಟ್ಲೆಟ್ ಅಲ್ಲ, ಇದಕ್ಕೆ ನಾನು ಬಳಸಿರೋದು ಬಾದಾಮಿ ಮತ್ತು ಬ್ರೋಕಲಿ. ಬ್ರೋಕಲಿ ಅಂದರೆ ಮಕ್ಳಿಗೆ ನೀವು ಹಾಗೆ ಮಾಡ್ಕೊಡಿ ಟೋಸ್ಟು, ಡೆಫಿನೆಟಾಗಿ ಮುಟ್ಟಲ್ಲ. ಸೊ ಇವತ್ತು ಬ್ರೋಕಲಿ ಉಪಯೋಗಿಸ್ಕೊಂಡು ಯಾವ ರೀತಿ ಕಟ್ಲೆಟ್ ಮಾಡೋದು, ವಿಚಿತ್ರವಾಗಿ ಹಿಮೋಗ್ಲೋಬಿನ್ ಜಾಸ್ತಿ ಇದೆ ಬ್ರೋಕಲಿಲಿ, ಓಕೆನಾ? ಬನ್ನಿ ಅದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇಲ್ಲೊಂದು ದಪ್ಪ ಗಾತ್ರದ ಬ್ರೋಕಲಿನ ಮತ್ತು ಅದರಲ್ಲಿ ಒಂದು ಬಟ್ಲಷ್ಟು ಬಟಾಣಿನ ನಾನು ಈಗಾಗಲೇ ಬೇಯಕ್ಕೆ ಹಾಕಿದ್ದೀನಿ. ಒಂದು 5ರಿಂದ 10 ನಿಮಿಷ ಅದನ್ನು ಚೆನ್ನಾಗಿ ಬ್ಲಾಂಚ್ ಮಾಡ್ಕೊಳ್ಳೋಣ. ಬ್ರೊಕೊಲಿಲಿ ಜಾಸ್ತಿ ಕಾಲಿಫ್ಲವರ್ ಇದ್ದಂಗೆ ಹುಳ ಇರಲ್ಲ, ಸೊ ಆದಷ್ಟು ಹುಳಗಳು ಕಮ್ಮಿ ಇರುತ್ತೆ. ಸೊ ಅದನ್ನು ಚೆನ್ನಾಗಿ ತೊಳ್ಕೊಂಡು ಇದನ್ನು ಬೇಯಿಸಿಟ್ಕೊಂಡ್ಬಿಟ್ಟಿದ್ದೀನಿ. ಒಂದು 5ರಿಂದ 10 ನಿಮಿಷ ಕುದಿಯೋ ನೀರಿಗೆ ಹಾಕಿ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಒಂದು ಕೈ ಮುಷ್ಟಿಯಷ್ಟು ಪಾಲಕ್ ಸೊಪ್ಪು. ವಿಶೇಷವಾಗಿ ಗ್ರೀನ್ ಕಟ್ಲೆಟ್ ಮಾಡ್ತಾಯಿದ್ದೀನಿ. ಗ್ರೀನ್ ಬ್ರೋಕಲಿ ಕಟ್ಲೆಟು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಕ್ಳಿಗೆ ಮಾಡಿಕೊಡಿ. ಬ್ರೋಕಲಿಲಿ ಹಿಮೋಗ್ಲೋಬಿನ್ ಜಾಸ್ತಿ ಇರುತ್ತೆ, ರಕ್ತ ಉತ್ಪತ್ತಿಯಾಗೋದು. ಮತ್ತು ಪಾಲಕ್ಕಲ್ಲೂ ಅಷ್ಟೇ ಹಿಮೋಗ್ಲೋಬಿನ್ ಯಥೇಚ್ಛವಾಗಿ ಸಿಗುತ್ತೆ. ಸೊ ಆದಷ್ಟು ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ನಾವು ತರಕಾರಿ ಕೊಟ್ಟಂಗೂ ಆಗುತ್ತೆ, ಅವ್ರಿಗೆ ಇಷ್ಟನೂ ಆಗುತ್ತೆ. ಈಗ ಇದಕ್ಕೆ ಏನು ಮಾಡಬೇಕು ಅಂದರೆ, ಒಂದು 2 ಕ್ಯಾರೆಟು, ಒಂದು ದಪ್ಪ ಮೆಣಸಿನ್ಕಾಯಿನ ನಾನು ಬ್ಲಂಡರ್ಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಥರ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನೈಸಾಗಿರಬೇಕು. ನಾವು ಅದೇ ಮಿಕ್ಸಿಗೆ ಹಾಕ್ಬಿಟ್ರೆ ನಿಮಗೆ ಅದು ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಆಗೋಗುತ್ತೆ. ಸೊ ಅದರಿಂದ ನೋಡಿ ಫೈನ್ಲಿ ಚಾಪ್ಡ್ ಆಗಿರಬೇಕು ಕ್ಯಾರೆಟು ಮತ್ತು ಕ್ಯಾಪ್ಸಿಕಮು. ಅದೇ ಬ್ಲಂಡರ್ಗೆ ನಾನಿಲ್ಲಿ ಬ್ರೊಕೊಲಿ ಮತ್ತು ಬಟಾಣಿ ಮತ್ತು ಪಾಲಕ್ ಹಾಕ್ಕೊಂಡು ಒಂದು ಸಲ ಚಾಪ್ ಮಾಡ್ಕೊಳ್ತೀನಿ, ಫೈನ್ ಚಾಪ್ ಮಾಡ್ಕೊಳ್ತೀನಿ. ಈ ಕಡೆ ಒಂದು ನಾನ್ ಸ್ಟಿಕ್ ಕಡಾಯಿಗೆ ಒಂದು ಒಗ್ಗರಣೆ ಹಾಕ್ಕೊಂಬಿಡೋಣ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಸಣ್ಣ ಕೆಚ್ಚಿರೋದು, ಓಕೆನಾ? ಇದಕ್ಕೆ ಬೇಸಿಕ್ ಮಸಾಲೆ ಹಾಕ್ತೀನಿ. ಇದು ಹೊಂಬಣ್ಣಕ್ಕೆ ಬಂದಿದ ತಕ್ಷಣ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದಕ್ಕೆ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ ಎಲ್ಲ ಆದಷ್ಟು ಗ್ರೀನ್ ಕಲರ್ ವೆಜ್ಜಸ್ನ ಯೂಸ್ ಮಾಡಿದ್ದೀನಿ, ಯಾಕಂದರೆ ಹಿಮೋಗ್ಲೋಬಿನ್ ಜಾಸ್ತಿ ಇರುತ್ತೆ ಅಂತ. ಇದಕ್ಕೆ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ ಫೈನ್ಲಿ ಚಾಪ್ಡ್ ಆಗಿರೋದು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಒಂದು 2 ನಿಮಿಷ ಟಾಸ್ ಮಾಡ್ಕೊಳ್ಳೋಣ. ಯಾಕಂದರೆ ಫೈನ್ಲಿ ಚಾಪ್ಡ್ ಆಗಿರೋದ್ರಿಂದ ಜಾಸ್ತಿ ಟೈಮ್ ತೊಗೊಳ್ಳೋದೇ ಇಲ್ಲ. 10 ನಿಮಿಷದಲ್ಲಿ ಆಗಂಥ ಕಟ್ಲೆಟ್ ಇದು. ಒಂದು ಸಲ ಮಾಡಿಕೊಡಿ, ಮಕ್ಕಳು ಪದೇ ಪದೇ ಕೇಳ್ತಾರೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ ಫ್ರೆಂಡ್ಸ್. ನಾನು ಇನ್ನೆಲ್ಲೂ ಉಪ್ಪು ಬಳಸಿಲ್ಲ, ಓಕೆನಾ? ಮತ್ತು ಮೈದಾ ಬಳಸಿಲ್ಲ. ಇಲ್ಲಿ ನಾನು ಬಳಸಿರೋದು ಕಾರ್ನ್ಫ್ಲೋರ್ ಮತ್ತು ರವೆ ಎರಡೇ, ಓಕೆನಾ? ಸೊ ಬ್ರೆಡ್ಡು ಬಳಸಿಲ್ಲ. ಯೂಶ್ವಲಿ ಕಟ್ಲೆಟ್ ಎಲ್ಲ ಮಾಡೋಕ್ಕೆ ಬ್ರೆಡ್ ಹಾಕ್ತಾರೆ ಮೈದದ್ದು. ಸೊ ಆದಷ್ಟು ಮೈದಾನ ಅವಾಯ್ಡ್ ಮಾಡಿ, ಯೂಸೇ ಮಾಡದೆ ಒಂದು ಒಳ್ಳೆ ಹೆಲ್ದಿಯಾಗಿರೋ ಒಂದು ಕಟ್ಲೆಟ್ ಮಾಡ್ತಾಯಿದ್ದೀನಿ. ಇದನ್ನು ನೀವು ವಿತೌಟ್ ಆಯಿಲ್ ಸಹ ಮಾಡ್ಬೋದು, ಅಂದರೆ ಸ್ಟೀಮಲ್ಲೂ ಬೇಕಾದ್ರೆ ಮಾಡ್ಕೊಳ್ಬೋದು, ಓಕೆನಾ? ಈಗ ನೋಡಿ ಬ್ರೊಕೊಲಿ, ಪಾಲಕ್ಕು ಮತ್ತು ಬಟಾಣಿ ಫೈನ್ಲಿ ಚಾಪ್ಡ್ ಆಗಿದೆ, ಅದೊಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕಟ್ಲೆಟ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಇದಕ್ಕೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದ ಕ್ಯಾರೆಟು, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕ್ಯಾಪ್ಸಿಕಮ್ ಉಪ್ಪು ಹಾಕಿ ಫ್ರೈ ಮಾಡ್ಕೊಂಡಿರೋದು ಅದನ್ನು ಹಾಕ್ಕೊಂಡು ಒಂದಕ್ಕೊಂದು ಬೆರೆಸೋಣ. ಇದಕ್ಕೆ ಬೇಸಿಕ್ ಮಸಾಲೆ ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಬಳಸ್ತಾ ಇರೋದು 1 ಚಮಚದಷ್ಟು ಗರಂ ಮಸಾಲೆ. ಇಲ್ಲೆಲ್ಲೂ ನಾನು ಖಾರ ಏನೂ ಹಾಕಿಲ್ಲ, ಮಕ್ಕಳು ತಿಂತಾರೆ ಅಂತ ಹಸಿಮೆಣಸಿನ್ಕಾಯಿ ಸ್ಕಿಪ್ ಮಾಡಿದ್ದೀನಿ. 1 ಚಮಚದಷ್ಟು ಗರಂ ಮಸಾಲ ಮತ್ತು ಅರ್ಧ ಚಮಚದಷ್ಟು ಆಮ್ಚೂರ್ ಪೌಡ್ರು, ಅಂದರೆ ಡ್ರೈ ಮ್ಯಾಂಗೋ ಪೌಡರ್ ಹಾಕ್ಕೊಂಡಿದ್ದೀನಿ. ಅಕಸ್ಮಾತ್ ಡ್ರೈ ಮ್ಯಾಂಗೋ ಪೌಡರ್ ಇಲ್ಲ ಅಂದರೆ ನೀವು ಧನಿಯಾ ಪುಡಿ, ಅಚ್ಕಾರದ ಪುಡಿ ಇದು ಹಾಕ್ಕೊಳ್ಬೋದು, ಗರಂ ಮಸಾಲ. ಮತ್ತು ಒಂದು ಆಲೂಗೆಡ್ಡೆನ ಬೇಯಿಸಿ ತುರಿದು ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ಕಿಪ್ ಆಗೋಗಿದೆ ಫ್ರೆಂಡ್ಸ್. ಈಗ ಮಿಕ್ಸ್ ಮಾಡಿದ್ದೀನಿ ಆಲೂಗೆಡ್ಡೆನ. ಒಂದು ಆಲೂಗೆಡ್ಡೆ ಇದನ್ನು ಚೆನ್ನಾಗಿ ಯಥೇಚ್ಛವಾಗಿ ಆಲೂಗೆಡ್ಡೆಯಲ್ಲಿ ನಮಗೆ ಪ್ರೋಟೀನ್ಸ್, ವಿಟಮಿನ್ಸ್ ಜಾಸ್ತಿ ಸಿಗುತ್ತೆ, ಕಾರ್ಬ್ಸ್ ಇದೆ. ಸೊ ಮಕ್ಕಳಿಗೆ ಬೆಳವಣಿಗೆಗೆ ತುಂಬ ಯೂಸ್ ಆಗುತ್ತೆ. ಇದಕ್ಕೆ ಒಂದೇ ಒಂದು ಚಮಚದಷ್ಟು ನಾನಿಲ್ಲಿ ಕಾರ್ನ್ಫ್ಲೋರ್ ಯೂಸ್ ಮಾಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟು, ಮೈದಾ, ಕಡಲೆ ಹಿಟ್ಟು ಯಾವುದು ಯೂಸ್ ಮಾಡ್ತಾಯಿಲ್ಲ. ಒಂದು ಚಮಚ ಕಾರ್ನ್ಫ್ಲೋರ್ ಹಾಕ್ಕೊಂಡು ಇದನ್ನು ಮಾಯಿಶ್ಚರ್ ಏನಿದೆ, ಇಲ್ಲಿ ಮಾಯಿಶ್ಚರ್ ಇಲ್ಲ, ಬಟ್ ಅಂದರೂ ಸ್ವಲ್ಪ ತೇವಾಂಶ ಇರುತ್ತೆ ಅಲ್ವಾ, ಅದು ಹೋಗೋಕ್ಕೆ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೊಂದು ಸ್ಲರ್ರಿನೂ ಮಾಡ್ಕೊಳ್ತೀನಿ ಕಾರ್ನ್ಫ್ಲೋರ್ದು, ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಇದು ಡೌ ಕನ್ಸಿಸ್ಟೆನ್ಸಿ, ಉಂಡೆ ಆಕಾರಕ್ಕೆ ಬಂದರೆ ಸಾಕು. ಕಟ್ಲೆಟ್ ಶೇಪ್ ಕೊಟ್ಬಿಟ್ಟು ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಬಿಡೋಣ. ಓಕೆನಾ? ಎಲ್ಲ ಕಟ್ಲೆಟ್ ರೆಡಿಯಾಗೋಗಿದೆ ನೋಡಿ, ಪರ್ಫೆಕ್ಟಾಗಿದೆ. ಇದಕ್ಕೊಂದು ಸ್ಲರ್ರಿ ಮಾಡ್ಕೊಳ್ಳೋಣ. ಓಕೆನಾ? ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಸ್ಲರಿಲಿ ಏನಿಲ್ಲ, ಒಂದು ಚಮಚ ಕಾರ್ನ್ಫ್ಲೋರ್ಗೆ ಒಂದು 2ರಿಂದ 3 ಚಮಚದಷ್ಟು ನೀರು ಹಾಕ್ಕೊಂಡು ತೆಳ್ಳಕ್ಕೊಂದು ದೋಸೆ ಹಿಟ್ಟಿನ ಹದಕ್ಕೆ ಹಾಕ್ಕೊಳ್ಳೋಣ. ನಾನಿಲ್ಲೂ ಮಿಕ್ಸ್ ಮಾಡಿಲ್ಲ ಉಪ್ಪೇನಾದ್ರು, ನೀವು ಬೇಕಾದ್ರೆ ಉಪ್ಪು ಹಾಕ್ಕೊಳ್ಳಿ, ಯಾಕಂದರೆ ನಾನು ಕಟ್ಲೆಟ್ ಹಾಕಿರೋ ಉಪ್ಪೇ ಪರ್ಫೆಕ್ಟಾಗಿದೆ. ಮತ್ತು ಒಂದು 2 ಚಮಚದಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ ಕೋಟಿಂಗ್ಗೆ. ಸೊ ಮೈದಾ ಬಳಕೆ ಎಲ್ಲೂ ಇಲ್ಲ. ಚಿರೋಟಿ ರವೆ ಬೇಡ ಅಂದರೆ ನೀವು ಕಾರ್ನ್ಫ್ಲೋರ್ ಕೋಟಿಂಗ್ಗೆ ಕೊಟ್ಕೊಳ್ಬೋದು. ಸೊ ಇದು ವಿಶೇಷವಾಗಿರುತ್ತೆ. ಈಗಾಗಲೇ ನಾನು ಒಂದು ನಾನ್ ಸ್ಟಿಕ್ ಕಡಾಯಿನ ಡೀಪ್ ಫ್ರೈ ಮಾಡ್ಕೊಳ್ಬೋದು, ಶಾಲೋ ಫ್ರೈ ಮಾಡ್ಕೊಳ್ಬೋದು. ನಾನಿಲ್ಲಿ ಶಾಲೋ ಫ್ರೈ ಮಾಡ್ತಾಯಿದ್ದೀನಿ, ಡೀಪ್ ಫ್ರೈ ಮಾಡ್ತಾಯಿಲ್ಲ. ಓಕೆ, ನಿಮ್ಗೆ ಬೇಕಾದರೆ ಡೀಪ್ ಫ್ರೈ ಮಾಡಿ. ವಿತೌಟ್ ಆಯಿಲು ಓವನಲ್ಲೂ ಬೇಕ್ ಮಾಡ್ಕೊಳ್ಬೋದು, ವಿತೌಟ್ ಒಂದು ಡ್ರಾಪ್ ಎಣ್ಣೆ ಇಲ್ದೇನೂ ಮಾಡ್ಕೊಳ್ಬೋದು. ಮಕ್ಳಿಗೆ ಬೇಕಾದರೆ ನೀವು ಶಾಲೋ ಫ್ರೈಯಲ್ಲಿ ಬಟರ್ ಅಥವಾ ಘೀ ಯೂಸ್ ಮಾಡ್ಬೋದು. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ತುಂಬ ಚೆನ್ನಾಗಿಲ್ಲ ಅಂದ್ಬಿಟ್ಟು ಬಾದಾಮಿನ ಒಂದೊಂದು ಸಿಪ್ಪೆ ತೆಗೆದು ಅದನ್ನು ಹಾಕಿದ್ದೀನಿ. ನೋಡಿ ಎಷ್ಟು ವಿಶೇಷವಾಗಿ ಕಾಣ್ತಿದೆ ಅಂತ. ತುಂಬ ಚೆನ್ನಾಗಿರುತ್ತೆ, ಗರಿಗರಿಯಾಗಿರುತ್ತೆ. ಟೊಮೆಟೊ ಸಾಸ್ ಬೇಕು ಅಂತ ಇಲ್ಲವೇ ಇಲ್ಲ. ಒಂದು ಸಲ ಕ್ಲೋಸಪ್ ನೀವು ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ಅಂತ. ಸೊ ನಾಳೆ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ನಮ್ಗೆ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ.